ಯೋ ನಮಃ ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ತುಳಸಿಯ ವಿವಾಹ 2025 ಯಾವ ದಿನ ಶುಭ, ಯಾವ ದಿನ ಮಾಡಬೇಕು, ತುಂಬ ಕನ್ಫ್ಯೂಸ್ ಇದೆ ಗುರುಗಳೇ, ದಯವಿಟ್ಟು ತಿಳಿಸಿಕೊಡಿ ಅಂತ ತುಂಬ ಸಜ್ಜನರು ವೈಯಕ್ತಿಕವಾಗಿ ಮೆಸೇಜ್ ಹಾಕಿದ್ದೀರಾ ಹಾಗೂ ಗ್ರೂಪ್ನಲ್ಲಿ ಹಾಕಿದ್ದೀರಾ, ತುಂಬ ಸಂತೋಷ. ಸೊ ಈ ದಿನ ನಾವು ಈ ತುಳಸಿ ವಿವಾಹದ ಬಗ್ಗೆ ಇರತಕ್ಕಂತಹ ಗೊಂದಲಗಳು ಅಥವಾ ಒಂದಿಷ್ಟು ಅನುಮಾನಗಳು, ಯಾವ ದಿನ ಮಾಡಬೇಕು ಅನ್ನೋ ಒಂದು ನಿಖರವಾಗಿ ಏನೆಲ್ಲ ಕಾರಣಗಳಿದೆ ಅದೆಲ್ಲವನ್ನು ತಿಳಿದುಕೊಳ್ಳೋಣ. ಹಾಗೂ ಕತೆ, ಈ ಒಂದು ತುಳಸಿ ವಿವಾಹದ ಒಂದು ಕತೆ, ಅದರ ತಕ್ಕಂತೆ ಪರಿಹಾರಗಳು ಏನೆಲ್ಲ ಮಾಡಿದರೆ ಏನಾಗುತ್ತೆ, ಅಥವಾ ಈ ತುಳಸಿ ವಿವಾಹ ಮಾಡೋದ್ರಿಂದ ಪ್ರಯೋಜನಗಳು, ಲಾಭ ಏನು ಪೂಜೆ ಮಾಡೋದ್ರಿಂದ, ಅದೆಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ನಮ್ಮ ವೀಕ್ಷಕರಲ್ಲಿ ಒಂದು ಮನವಿ, ಈ ನಮ್ಮ SSB YouTube ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೂ ಅನೇಕ ರೀತಿಯ ಧಾರ್ಮಿಕ ವಿಷಯಗಳು ನೀವು ತಿಳಿದುಕೊಳ್ಬೋದು ಅಂತ ಹೇಳುತ್ತಾ ಬನ್ನಿ. ಹಾಗಾದರೆ ತುಳಸಿಯ ವಿವಾಹ ಯಾವಾಗ, ಏನು, ಎತ್ತ ಅನ್ನೋದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ತುಳಸಿ ವಿವಾಹ ಅಂತ ಹೇಳಿದರೆ ಇದು ಒಂದು ರೀತಿ ಹಿಂದೂ ಸಂಪ್ರದಾಯದಲ್ಲಿ ತುಂಬ ಪ್ರಮುಖವಾದಂತಹ ಘಟ್ಟ. ದೀಪಾವಳಿಯ ಎರಡನೇ ದೀಪಾವಳಿ ಅಂದ್ರೂ ತಪ್ಪಾಗೋದಿಲ್ಲ. ಅಂದರೆ ಅಷ್ಟು ದೀಪಗಳಿಂದ ತುಳಸಿಯನ್ನು ಅಲಂಕಾರ ಮಾಡಿ ದೀಪಗಳಿಂದ ಕಂಗೊಳಿಸುವಂಥದ್ದು, ಪ್ರಖರವಾಗಿ ಕಾಣಿಸುವಂಥದ್ದು ಮಿನಿ ದೀಪಾವಳಿ ಅಂದ್ರೂ ತಪ್ಪಿಲ್ಲ. ಆ ರೀತಿಯಲ್ಲಿ ಆಚರಣೆಯನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಈ ತುಳಸಿ ವಿವಾಹ ಪ್ರತಿಯೊಬ್ಬ ಗೃಹಿಣಿಯರು ಮನೆಯಲ್ಲಿ ಮಾಡುವಂಥದ್ದಾಗುತ್ತೆ. ಹಾಗಾಗಿ ಮಿನಿ ದೀಪಾವಳಿ ಅಂತಲೇ ಇದನ್ನು ಕರೆಯಲಾಗತ್ತೆ. ಅಂದರೆ ಇಲ್ಲಿ ತುಳಸಿಗೆ ಯಾಕಷ್ಟು ಪ್ರಾಶಸ್ತ್ಯ ಅಂತ ಹೇಳಿದರೆ, ಒಂದು ವಾಸ್ತು ಪ್ರಕಾರವಾಗಿ ತುಳಸಿಯನ್ನು ನಾವು ಪ್ರತಿ ಮನೆಯಲ್ಲಿ ಇಡಲೇಬೇಕಾಗತ್ತೆ. ಸೊ ಅಷ್ಟು ಪ್ರಾಶಸ್ತ್ಯ ಇದೆ. ಇದಕ್ಕೆ ಕಾರಣ ಏನು ಅದನ್ನು ತಿಳಿದುಕೊಳ್ಳೋಣ. ಮತ್ತು ಅದೇ ರೀತಿಯಾಗಿ ಈ ಒಂದು ತುಳಸಿ ಇರೋದರಿಂದ ನಮ್ಮಲ್ಲಿ ಉಸಿರಾಟಕ್ಕೆ ಬೇಕಾಗುತ್ತಂಥ ಆಮ್ಲಜನಕ ಅಂತಿರೋಲ್ಲ, ಆಕ್ಸಿಜನ್, ಅದು ಜಾಸ್ತಿ ಉತ್ಪತ್ತಿಯಾಗುತ್ತೆ. ಹೀಗಾಗಿ ವೈಜ್ಞಾನಿಕವಾಗಿಯೂ ತುಳಸಿ ತುಂಬ ಪ್ರಮುಖವಾಗಿರತಕ್ಕಂಥದ್ದು. ವಾಸ್ತು ಪ್ರಕಾರ ದುಷ್ಟಗಳನ್ನು ಗ್ರಹಿಕೆ ಮಾಡುವಂತಹ ಸಸಿ ಅಥವಾ ಪ್ಲ್ಯಾನೆಟ್ ಅಂತೀರ, ಏನಂತೀರ ಅದಕ್ಕೆ, ಗಿಡ ಅಂತ ಹೇಳೋದಾದರೆ ತುಳಸಿ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಈ ಒಂದು ತುಳಸಿ ವಿವಾಹ ಬರೋದು ಉತ್ಥಾನ ದ್ವಾದಶಿಯ ದಿನ. ಅಂದರೆ ಇಲ್ಲಿ ವಿಷ್ಣು ಶಯನ ಏಕಾದಶಿ ದಿನ ಮಲ್ಕೊಂಡಿರ್ತಾರೆ.
4 ತಿಂಗಳ ನಂತರ ಅಂದರೆ ಇಲ್ಲಿ ಪ್ರಬೋಧಿನಿ ಏಕಾದಶಿ ಅಂದರೆ ನಾಳೆ ಬರ್ತಕ್ಕಂತಹ ಪ್ರಬೋಧಿನಿ ಏಕಾದಶಿ ಅಥವಾ ಈ ದಿನ ಆಚರಣೆ ಮಾಡುವಂತಹ ಪ್ರಬೋಧಿನಿ ಏಕಾದಶಿ. ಕೆಲವರಿಗೆ ಈ ದಿನ ಏಕಾದಶಿ ಇದೆ, ಕೆಲವು ಮಠಗಳಿಗೆ ನಾಳೆಯ ದಿನ ಏಕಾದಶಿ ಇದೆ. ಅಂದರೆ 2ನೇ ತಾರೀಕು ಏಕಾದಶಿ ಇದೆ, 3ನೇ ತಾರೀಕು ಹರಿವಾಸರ ಇದೆ, ಅದು ಕೂಡ ಉಪವಾಸ. ಸೊ ಹೀಗಾಗಿ 2, 3 ಒಂದಿಷ್ಟು ಗೊಂದಲ ಇದೆ. ಸೊ ಹೀಗಾಗಿ ಇಲ್ಲಿ ನಿಮಗೆ 1ನೇ ತಾರೀಕು ಏಕಾದಶಿ ಇದೆ, 2ನೇ ತಾರೀಕು ಏಕಾದಶಿ ಇದೆ, 3ನೇ ತಾರೀಕು ದ್ವಾದಶಿ ಇದೆ. ಕೆಲವರಿಗೆ ನಾಳೆಯ ದಿನ ಏಕಾದಶಿ ಇದೆ, ಮತ್ತು ದಶಮಿನೂ ಬಂದಿದೆ. ಇದು ದಶಮಿಯ ಜೊತೆಗೆ ಏಕಾದಶಿ ಇದೆ, ತದನಂತರ ದ್ವಾದಶಿ ಬರ್ತಾ ಇದೆ. ಇದಕ್ಕೆಲ್ಲ ಗೊಂದಲಗಳು ಕೆಲವೊಂದು ಮಧ್ಯಾಹ್ನ ತಿಥಿ ಅದಲು ಬದಲು ಅಥವಾ ಏನಂತೀರ ಬೆಳಗಿನ ಜಾವ ಸೂರ್ಯೋದಯ ನಂತರ ಬಂದಿರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ಗಳಿದೆ. ಅದಕ್ಕೆ ಸರಿಯಾದ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ಅದರಲ್ಲಿ ಮೊದಲನೇದಾಗಿ ಅಂತ ನೋಡೋದಾದರೆ ನಿಮಗೆ ನಾಳೆ ಏಕಾದಶಿ ಇದೆ, ಪ್ರಬೋಧಿನಿ ಏಕಾದಶಿ. ಸೊ ಈ ಒಂದು ಏಕಾದಶಿಯ ತದನಂತರ ದ್ವಾದಶಿ ಬರುವಂಥದ್ದಾಗತ್ತೆ. ಸೊ ನಾಳೆಯ ದಿನವೇ ನಿಮಗೆ ದ್ವಾದಶಿ ಅಂದರೆ 2ನೇ ತಾರೀಕು, ನಾಳೆ ಅಂದರೆ 2ನೇ ತಾರೀಕು, 2ನೇ ತಾರೀಕು ದ್ವಾದಶಿ ಬೆಳಗ್ಗೆ ಪ್ರಾರಂಭವಾಗುತ್ತೆ. ನಿಮಗೆ 2ನೇ ತಾರೀಕು 7:30 ಗಂಟೆಯಿಂದ ದ್ವಾದಶಿ ತಿಥಿ ಪ್ರಾರಂಭವಾಗಿ 3ನೇ ತಾರೀಕು 5 ಗಂಟೆ 5 ನಿಮಿಷದವರೆಗೆ ದ್ವಾದಶಿ ಇದೆ. ಏಕೆಂದರೆ ಇಲ್ಲಿ ತುಳಸಿ ವಿವಾಹಕ್ಕೆ ಬೇಕಾಗಿರತಕ್ಕಂತಹ ತಿಥಿ ಅಂದರೆ ದ್ವಾದಶಿ. ಸೊ ಇಲ್ಲಿ ದ್ವಾದಶಿ ತಿಥಿ ಅಂತ ಹೇಳೋದಾದರೆ 2ನೇ ತಾರೀಕು ನವೆಂಬರ್ 2ನೇ ತಾರೀಕು ಬೆಳಗಿನ ಜಾವ 7:30 ಪ್ರಾರಂಭ ಆಗುತ್ತೆ 2ನೇ ತಾರೀಕು. ಸೊ ಅದು ಮುಗಿಯೋದು ಅಂದರೆ ತಿಥಿ 24 ಗಂಟೆ ಇರಬೇಕಂತೇನಿಲ್ಲ, ಅದು 20 ಗಂಟೆನೂ ಆಗ್ಬೋದು, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ಅದು. ಸೊ ಹಾಗಾಗಿ ಇಲ್ಲಿ 2ನೇ ತಾರೀಕು 7:30 ಪ್ರಾರಂಭವಾದಂತಹ ದ್ವಾದಶಿ ತಿಥಿ 3ನೇ ತಾರೀಕು 5:05, ಅಂದರೆ ಅರ್ಲಿ ಮಾರ್ನಿಂಗು. ಸೊ ಆ ಒಂದು ಸಮಯದಲ್ಲಿ ದ್ವಾದಶಿ ತಿಥಿ ಅಲ್ಲಿವರೆಗೆ ಮಾತ್ರ ಇದೆ. ಅಂದರೆ 3ನೇ ತಾರೀಕು ಸೂರ್ಯೋದಯ ಇರೋದು 6:09. ಅಂದರೆ ಇಲ್ಲಿ ಅಲ್ಲಿ ಆಲ್ರೆಡಿ ದ್ವಾದಶಿ ಕಂಪ್ಲೀಟಾಗಿ ತ್ರಯೋದಶಿ ಬಂದಿದೆ. ಇಲ್ಲಿ ಈ ರೀತಿ ಇರೋದ್ರಿಂದ ಅಂದರೆ ತುಳಸಿ ವಿವಾಹ ಮಾಡಬೇಕಾಗಿರೋದು ನಾವು ದ್ವಾದಶಿಯ ದಿನ. ಸೊ ದ್ವಾದಶಿ 2ನೇ ತಾರೀಕು ಮಾತ್ರ ಇದೆ. ಹಾಗೆ 3ನೇ ತಾರೀಕಿದ್ರೂ ಅದು ಬೆಳಗಿನ ಜಾವನೇ ಮುಗಿದೋಗ್ತಾ ಇದೆ. ಸೊ ತದನಂತರ ತಿಥಿ ಚೇಂಜ್ ಆಗ್ತಾ ಇದೆ. ಸೂರ್ಯೋದಯಕ್ಕೆ ಏನು ತಿಥಿ ಇರುತ್ತೋ ಅದನ್ನು ನಾವು ಆಚರಣೆ ಮಾಡುವಂಥದ್ದಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಇರೋ ತಿಥಿ ಅಷ್ಟು ಗಮನಕ್ಕೆ ನಾವು ತೆಗೆದುಕೊಳ್ಳೋದು, ಅದು ಹಿಂದಿನ ದಿನ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಎಲ್ಲ ಒಂದು ಪ್ರದೇಶಗಳಲ್ಲಿ ಹೆಚ್ಚಾಗಿ ಮಾಡುವಂಥದ್ದು ಏನಿದೆ ಅಂದರೆ 2ನೇ ತಾರೀಕು ಸೊ ಈ ಒಂದು ಭಾನುವಾರ ದಿನ ಅಂದರೆ 2ನೇ ತಾರೀಕು ಎಲ್ಲರಿಗೂ ರಜೆ ಇರುತ್ತೆ, ಮನೆಯಲ್ಲೇ ಇರ್ತೀರ. ಭಾನುವಾರ ಬೆಳಗ್ಗೆ ಆದರೂ ಮಾಡ್ಬೋದು, ಸಾಯಂಕಾಲ ಆದರೂ ಮಾಡಬಹುದು ಅಂತಲೇ ಹೇಳ್ಬೋದು. ಇನ್ನು ಮುಹೂರ್ತ ಹೇಗೆ ಏನು ಎತ್ತ ಅಂತ ನೋಡೋದಾದರೆ, ಅಂದರೆ ನೀವು ಬೆಳಗಿನ ಜಾವ ಮಾಡೋದಾದರೆ ನಾಳೆ, ಸೊ ನಾಳೆ ನೀವು ಹೆಚ್ಚು ಕಡಿಮೆ ಒಂದು ಏನಂತೀರ ಮುಹೂರ್ತ ಅಂತ ನೋಡೋದಾದರೆ, ಬ್ರಾಹ್ಮಿ ಮುಹೂರ್ತ ಅಂತ ನೋಡೋದಾದರೆ ಬೆಳಗ್ಗೆ ಒಂದು 4 ಗಂಟೆ 50 ನಿಮಿಷದಿಂದ 5 ಗಂಟೆ 40 ನಿಮಿಷದವರೆಗೂ ಇದೆ. ಇಲ್ಲ ನಾವು ಮಾಮೂಲು ಸಮಯ ನೋಡುವಂಥದ್ದಾದರೆ 6:30 ನೀವು ಮಾಡಿಕೊಂಡು ಹೋಗ್ಬೋದು. ಇನ್ನು ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ 6:30 ನಂತರ ನೀವು ಪೂಜೆಯನ್ನು ಮಾಡಿಕೊಂಡು ಹೋಗ್ಬೋದು. ಯಾವಾಗ? 2ನೇ ತಾರೀಕು. ಇನ್ನು 3ನೇ ತಾರೀಕು ಕೆಲವು ಮಠಾದಿಗಳಿಗೆ 3ನೇ ತಾರೀಕು ದ್ವಾದಶಿ ಇದೆ. ಸೊ ಹೀಗಾಗಿ 3ನೇ ತಾರೀಕು ಮಾಡುವಂಥವ್ರಾದರೆ ಅದೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬ ಉತ್ತಮ. 4:30ಯಿಂದ 5:30 ಒಳಗಾಗಿ, ಅಂದರೆ 5 ಗಂಟೆ 5 ನಿಮಿಷಕ್ಕೆ ದ್ವಾದಶಿ ತಿಥಿ ಮುಗಿದು ಹೋಗ್ಬಿಡುತ್ತೆ, ಅಂದರೆ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಹಾಗಾಗಿ 5 ಗಂಟೆ ಒಳಗಾಗಿ ನೀವು ಮಾಡಿಕೊಂಡ್ರೆ ತುಂಬ ಉತ್ತಮ. ಯಾರು 3ನೇ ತಾರೀಕು ದ್ವಾದಶಿ ಇರತಕ್ಕಂತಹ ಒಂದಿಷ್ಟು. ಇನ್ನು ಇದರಲ್ಲೂ ತುಂಬ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ, ನಾವು ಹೇಳೋದ್ರಲ್ಲೂ ಅರ್ಥ ಆಗ್ತಾ ಇಲ್ಲ ಅಂದರೆ ನಿಮ್ಮ ಮಠದ ಸಂಪ್ರದಾಯದ ಪಂಚಾಂಗ ಇರುತ್ತೆ, ನಿಮ್ಮ ನಿಮ್ಮ ಪ್ರದೇಶಗಳ ಅನುಗುಣವಾಗಿ ಅವರು ಹೇಳಿರ್ತಾರೆ. ತುಳಸಿ ವಿವಾಹ 2ನೇ ತಾರೀಕು ಬರೆದಿದ್ದರೆ 2ನೇ ತಾರೀಕು ಮಾಡಿ, 3ನೇ ತಾರೀಕು ಬರೆದಿದ್ದರೆ 3ನೇ ತಾರೀಕು ಮಾಡಿ, ಅಥವಾ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಮಠದಲ್ಲಿ ಹೋಗಿ ವಿಚಾರಣೆ ಮಾಡಿದರೆ ಇನ್ನೂ ನಿಮಗೆ ಕ್ಲಾರಿಟಿ ಕೊಡ್ತಾರೆ. ಕ್ಲಾರಿಟಿ ಇಷ್ಟೇ, ದ್ವಾದಶಿ ತಿಥಿ 2ನೇ ತಾರೀಕು ಬೆಳಗಿನ ಜಾವ 7 ಗಂಟೆ 32 ನಿಮಿಷಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಗಿದೆ ಅಷ್ಟೇ. ಸೊ ಅದು ಮರುದಿನ ಅಂದರೆ 3ನೇ ತಾರೀಕು 5 ಗಂಟೆ 5 ನಿಮಿಷಕ್ಕೆ ದ್ವಾದಶಿ ತಿಥಿ ಮುಗೀತಾ ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಅಷ್ಟೇ. ಬಟ್ ಆಚರಣೆ ಮಾಡೋದಾದರೆ 2ನೇ ತಾರೀಕು ತುಂಬ ಅನುಕೂಲತೆ ಇದೆ. 3ನೇ ತಾರೀಕು ಮಾಡೋರಾದರೆ 5 ಗಂಟೆ ಒಳಗಾಗಿ ಮಾಡೋದು ತುಂಬ ಉತ್ತಮ ಅಷ್ಟೇ. ಇದಿಷ್ಟು ತಿಥಿ ಅನುಗುಣವಾಗಿ. ಮತ್ತು ನಾವು ಹೇಳಿದೀವಲ್ಲ, ಬ್ರಾಹ್ಮಿ ಮುಹೂರ್ತ ಮಾಡೋದು ತುಂಬ ಉತ್ತಮ. ಸೊ ಆ ಒಂದು ಸಮಯದಲ್ಲಿ ಮಾಡಿ, ಇಲ್ಲ ಸಾಯಂಕಾಲ ಮಾಡ್ತೀನಿ ಅಂದರೆ 6:30 ನಂತರ ಮಾಡ್ಕೊಳ್ಳೋದು ತುಂಬ ಉತ್ತಮ. ಯಾವಾಗ? 2ನೇ ತಾರೀಕು. 3ನೇ ತಾರೀಕು ಸಾಯಂಕಾಲ ನೀವು ಮಾಡಬಾರ್ದು, ಬೆಳಿಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬ ಉತ್ತಮ. ಇನ್ನು ಕಥೆಯ ವಿಷಯವಾಗಿ ಬರೋಣ. ಅಂದರೆ ಈ ಒಂದು ತುಳಸಿ ಕಥೆ ಯಾವೆಲ್ಲ ರೀತಿ ಇದೆ ಅಂತ ನೋಡೋದಾದರೆ, ಇಲ್ಲಿ ತುಳಸಿ ಒಂದು ಕಾರಣ ಅಂದರೆ ಈ ಒಂದು ಮಹತ್ವಕ್ಕೆ ಬರಬೇಕಂತ ಕಾರಣ ಅಂತ ಹೇಳಿದ್ರೆ, ತುಳಸಿ ದೇವಿಯ ಹಿಂದಿನ ಜನ್ಮ ಅಂದರೆ ವೃಂದ ಅಂತೇಳಿ ಹಿಂದಿನ ಜನ್ಮದಲ್ಲಿ ಇದ್ದರು. ಅವನ ಗಂಡ ಜಲಾಂಧರ, ಅಂದರೆ ಅವಳ ಗಂಡ ಜಲಾಂಧರ ಅಂತೇಳಿ. ಆ ಒಂದು ರಾಜ್ಯದ ಹೆಸರು ಜಲಾಂಧರ ಅಂತ ಇತ್ತು. ಅಲ್ಲಿ ಜಲಾಂಧರ ಈ ಸಮುದ್ರ ಮಂಥನ ಅಂತ ಕೇಳಿರ್ತೀರಿ, ಈ ಗರುಡ ಪುರಾಣ, ಪದ್ಮ ಪುರಾಣ, ಸ್ಕಂದ ಪುರಾಣ ಇವುಗಳಲ್ಲೆಲ್ಲ ಇರುತ್ತೆ. ಈ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ ಇವೆಲ್ಲ. ಸೊ ಇಲ್ಲಿ ವೃಂದ ಅಂದರೆ ತುಳಸಿಯ ಹಿಂದಿನ ಜನ್ಮದಲ್ಲಿ ವೃಂದ ಏನಾಗಿದ್ದರು, ಅವಳ ಗಂಡನ ಹೆಸರು ಜಲಂಧರ ಅಂತೇಳಿ. ಅವನ ರಾಜ್ಯ ಅಂದರೆ ಈಗ ಹೇಗೆ ನಾವು ಮೈಸೂರು ಮಹಾರಾಜರು ಒಡೆಯರ್ ಅಂತ ಕರಿತೀವಲ್ಲ, ಆ ರೀತಿಯಲ್ಲಿ ಅವರದ್ದೊಂದು ಜಲಂಧರ ಅಂತ ಅವನ ರಾಜ್ಯನೂ ಜಲಂಧರ. ಈಗ ಹೇಗೆ ನಾವು ಮೈಸೂರು ರಾಜರು ಅಂತೇಳಿ ಹಾಗೆ ಜಲಂಧರ ರಾಜ ಜಲಂಧರ ಇದ್ದ. ಸೊ ಅವನು ಒಂಥರ ಈ ಸಮುದ್ರ ಮಂಥನದಲ್ಲಿ ಅವನಿಗೂ ಒಂದು ಹನಿ ಸಿಕ್ಕಿರೋದ್ರಿಂದ ಅವನಿಗೆ ಅನೇಕ ರೀತಿಯ ಅಗಾಧ ಶಕ್ತಿ ಎಲ್ಲವೂ ಸಿಕ್ಕು ಹೋಗ್ಬಿಟ್ಟಿತ್ತು ಆಟೋಮೆಟಿಕ್ಕಾಗಿ. ಸೊ ಇದರಿಂದ ದೇವಾನ ದೇವತೆಗಳಿಗೂ ತುಂಬ ಇರುಸು ಮುರುಸು ತೊಂದರೆಗಳು ಆಗ್ತಾ ಇತ್ತು. ಇವನು ಅವರ ಯಜ್ಞಯಾಗಾದಿಗಳು ಅಥವಾ ಅವರು ಏನಾದರೂ ಪೂಜೆ ಪುನಸ್ಕಾರಗಳು ಮಾಡ್ತಾಯಿದ್ರೆ ಈ ಜಲಂಧರ ತುಂಬ ತೊಂದರೆ ಕೊಡ್ತಾ ಇದ್ದ. ಯಾವುದಕ್ಕೂ ಏನೂ ಅವ್ರನ್ನು ಅಷ್ಟು ಗಂಭೀರತೆ ತೋರ್ತಾ ಇರಲಿಲ್ಲ. ಬಟ್ ಅವರು ದೇವಾನ ದೇವತೆಗಳು ಎಷ್ಟೇ ಶಾಪ ಹಾಕಿದರೂ ಇವನಿಗೆ ಎಫೆಕ್ಟ್ ಆಗ್ತಾ ಇರಲಿಲ್ಲ. ಸೊ ಯಾರಿಗೆ? ಜಲಂಧರ್ಗೆ, ಅಂದರೆ ಈ ವೃಂದ ಗಂಡಗೆ. ಇದರ ಜೊತೆಗೆ ಈ ವೃಂದ ತುಂಬ ಪತಿವ್ರತೆ, ತುಂಬ ಗಂಡ ಅಂದರೆ ಪಂಚಪ್ರಾಣ, ಬಟ್ ಅಷ್ಟೇ ನಂಬಿಕೆ ಅರ್ಹ ಆಗಿರ್ತಕ್ಕಂಥವಳು. ಮತ್ತು ದೇವಾನ ದೇವತೆಗಳ ಕಾರ್ಯಗಳನ್ನು ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡುವಂಥವಳಾಗಿದ್ಲು ಈ ವೃಂದ. ಈ ವೃಂದ ಪೂಜೆ ಮಾಡಿದರೆ ಉಪವಾಸದಿಂದ ಮಾಡ್ತಾ ಇದ್ಲು. ಭಯ ಭಕ್ತಿ ತುಂಬ, ಕೂತಲ ಮಿನಿಮಮ್ 3 ತಾಸದಲ್ಲಿ ಪೂಜೆ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಅಷ್ಟು ಪೂಜೆ ಪುನಸ್ಕಾರಗಳು ತನ್ನ ಗಂಡನಿಗೋಸ್ಕರ, ಯಾರಿಗೆ? ಜಲಂಧರನಿಗೋಸ್ಕರ ಮಾಡ್ತಾ ಇದ್ಲು. ಸೊ ಹೀಗಾಗಿ ಇವನ ಒಂದು ಏನೇ ಪಾಪದ ಕೆಲಸಗಳಿದ್ರೂ ಈ ಒಂದು ವೃಂದ ಮಾಡಿರ್ತಕ್ಕಂಥ ಪೂಜೆ ಫಲವಾಗಿ ಅದು ಈಕ್ವಲ್ ಆಗಿ ಹೋಗ್ತಾ ಇತ್ತು. ಹೀಗಾಗಿ ಅದರಲ್ಲಿ ಬೇರೆ ಈ ಸಮುದ್ರ ಮಂಥನದಲ್ಲಿ ಇವನು ಒಂದು ಡ್ರಾಪು ಇದು ಸಿಕ್ಬಿಟ್ಟಿದೆ, ಸಂಜೀವಿನಿ, ಅದು ಬೇರೆ ಇವನಿಗೆ ವರ್ಕೌಟ್ ಆಗ್ತಾ ಇದೆ. ಈ ಎರಡೂ ಸೇರಿ ಇಲ್ಲಿ ಏನಾಗ್ತಾ ಇತ್ತು, ಯಾರು ಏನು ಶಾಪ ಹಾಕಿದ್ರು, ಯಾರು ಏನು ಆಯುಧ ಹಾಕಿದ್ರು ಇವನ ಮುಂದೆ ಅದು ಏನೂ ಆಗ್ತಾ ಇರಲಿಲ್ಲ. ಇದರಿಂದ ಎಲ್ಲರೂ ಬೇಜಾರಾಗೋಗ್ಬಿಟ್ಟಿದ್ರು. ಋಷಿಮುನಿಗಳು, ದೇವಾನ ದೇವತೆಗಳು ಇವನ ಬಗ್ಗೆ, ಯಾರ ಬಗ್ಗೆ? ಜಲಂಧರ ಬಗ್ಗೆ ತುಂಬ ಸಾಕಾಗಿ ಹೋಗ್ಬಿಟ್ಟಿದೆ. ರಾಕ್ಷಸ ಅವತಾರವನ್ನು ಏನು ಮಾಡಿದ್ರು ನಮಗೆ ಪೂಜೆ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಅಥವಾ ನಮ್ಮದು ಯಾವುದಕ್ಕೂ ಅವನಿಗೆ ಯಾವುದು ಏನು ಮಾಡಿದ್ರು ಅವನು ಅಡ್ಡ ಬರ್ತಾ ಇದ್ದಾನೆ, ಹಾಗೆ ಹೀಗೆ ಅಂತ ವಿಷ್ಣುವಿನಲ್ಲಿ ಮತ್ತು ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಇದಕ್ಕೊಂದು ಏನಾದರೂ ಒಂದು ದಾರಿ ತೋರಿಸಿ ನಮಗೆ, ನಿತ್ಯ ಅವನು ಉಪಟಳ ಜಾಸ್ತಿ ಆಗಿಬಿಟ್ಟಿದೆ, ಜಲಂಧರನ ಉಪಟಳ ನಮ್ಗೆ ತಡ್ಕೊಳಿಕ್ಕೆ ಆಗ್ತಾ ಇಲ್ಲ, ಮಕ್ಕಳು ಹೆಣ್ಮಕ್ಕಳು ಎಲ್ಲರಿಗೂ ತೊಂದರೆ ಕೊಡ್ತಾರೆ. ಅದೇ ರೀತಿ ದೇವಾನು ದೇವತೆಗಳು, ವರುಣ ದೇವರು, ಸೂರ್ಯದೇವರು ಅಥವಾ ಇನ್ನಿತರ ದೇವಾನು ದೇವತೆಗಳು ಎಲ್ಲರೂ ಅವನ ಹತ್ರ ಬೇಡ್ಕೋತಾರೆ ವಿಷ್ಣು ಮತ್ತು ಶಿವನ ಹತ್ರ. ಸೊ ಅವರೆಲ್ಲ ಒಂದು ಪ್ಲ್ಯಾನ್ ಮಾಡ್ತಾರೆ. ಸೊ ಇಲ್ಲಿ ಜಲಂಧರನ್ನ ಸೋಲಿಸ್ಬೇಕು ಅಂದರೆ ಮೊದಲನೇ ಕಾರಣ ಅಂದರೆ ವೃಂದನ್ನ ಅವರು ಟಾರ್ಗೆಟ್. ಅಂದರೆ ವೃಂದನ್ನ ಆ ಒಂದು ಪತಿ ವ್ರತ ಏನಾಕಿ ತುಂಬ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾಳೆ, ದೇವರೇ ಪತಿನೇ ನನ್ನ ಸರ್ವಸ್ವ, ಪತಿನೇ ಎಲ್ಲವೂ, ಹಾಗೆ ಹೀಗೆ ಆ ಒಂದು ಭಕ್ತಿಪೂರ್ವಕವಾಗಿ ಏನಾಕಿ ಪೂಜೆ ಮಾಡ್ತಾ ಇದ್ದಾಳಲ್ಲ ಅದನ್ನು ಭಗ್ನ ಮಾಡಬೇಕು, ಅಥವಾ ಆಕಿ ಪತಿ ದೇವರಲ್ಲಿ ಇಟ್ಟಿರ್ತಕ್ಕಂತಹ ವಿಶ್ವಾಸವನ್ನು ನಾವು ನಶಿಸುವಂಗೆ ಮಾಡಬೇಕು ಅಂತ ಅವರು ಒಂದು ಪ್ಲ್ಯಾನ್ ಮಾಡಿಕೊಂಡು ಒಂದು ದಿನ ಈ ವೃಂದ ಇರತಕ್ಕಂತಹ ಪೂಜೆಯ ಸಮಯದಲ್ಲಿ ವಿಷ್ಣು ದೇವರು ಜಲಂಧರನ ವೇಷ ಧರಿಸಿ ಮನೆಗೆ ಬರುವಂಥವ್ರಾಗ್ತಾರೆ. ಅಂದರೆ ಗಂಡನ ವೇಷ, ಮಾರು ವೇಷದಲ್ಲಿ, ಅಂದರೆ ಗಂಡನ ವೇಷ ಅಂತಲೇ ತಿಳ್ಕೊಳ್ಳಿ, ಮಾರು ವೇಷ ಅಂದರೆ ಬೇರೆ ಆಗುತ್ತೆ. ಗಂಡನ ಇದ್ರಾಗೆ ಗಂಡ ಹೇಗಿರ್ತಾನೆ ಅದೇ ರೀತಿಯಲ್ಲಿ ಬಂದ್ಬಿಡ್ತಾನೆ. ಅವಾಗ ಈಕೆ ಪೂಜೆ ಮಾಡ್ತಾ ಇರ್ತಾಳಲ್ಲ, ಯಾಕಂದರೆ ಮೊದಲೇದ್ದೇ ಪತಿವ್ರತೆ, ಅಂದರೆ ಪತಿ ಕಂಡ್ರೆ ತುಂಬ ಇಷ್ಟ. ಪೂಜೆಯನ್ನು ಎಲ್ಲ ಸ್ವಲ್ಪ ಬೇಗ ಮುಗಿಸ್ಬಿಟ್ಟು ಈಗ ಬಂದ್ರೆ ಕೂತ್ಕೊಳ್ಳಿ ಅಂತೇಳಿ ಕೈಕಾಲು ತೊಳಿಲಿಕ್ಕೆ ನೀರು ಮತ್ತು ಒಂದಿಷ್ಟು ಇದು ಎಲ್ಲ ಕೊಟ್ಬಿಟ್ಟು, ಮುಖದ ಏನೋ ಬೆವರದೇನೋ ಬಂದಿರುತ್ತೆ ಅಥವಾ ಮುಖ ತಗೊಂಡಾಗ ನೀರು ಅದೇನೋ ಬಿಟ್ಟು ಹೀಗೆಲ್ಲ ಒರೆಸಿಬಿಟ್ಟು ಎಲ್ಲ ಇದು ಮಾಡಿ ಪಾದಕ್ಕೆ ನಮಸ್ಕಾರ ಮಾಡಲಿಕ್ಕೆ ಹೋದಾಗ ಆವಾಗ ವಿಷ್ಣು ರೂಪ ತಾಳ್ಬಿಡ್ತಾನೆ. ಇದರಿಂದಾಗಿ ತುಂಬ ಕೋಪ ಹೋಗ್ಬಿಡುತ್ತೆ ವೃಂದಾಗೆ. ಅಯ್ಯೋ, ನಾನು ಪತಿವ್ರತೆನ ನಿನ್ನನ್ನು ಭಗ್ನ ಮಾಡಿಬಿಟ್ಟೆ ಅಂತ ಹೇಳಿ ತುಂಬ ಆಕೆ ನೋವಿನಿಂದ ಒಂಥರ ಅಳುಲಿಕ್ಕೆ ಪ್ರಾರಂಭ ಮಾಡಿಬಿಡ್ತಾಳೆ. ಈ ಕಡೆ ಶಿವ ಆ ಜಲಂಧರನ್ನ ಸಂಹಾರ ಮಾಡಿಬಿಡ್ತಾನೆ. ಅಂದರೆ ಇಲ್ಲಿ ಈಕೆಯಿಂದ ಪತಿವ್ರತೆ ಏನಿತ್ತಲ್ಲ ಅದು ಭಗ್ನ ಆಗೋಗ್ಬಿಡ್ತು. ಸೊ ಅಲ್ಲಿ ಆಕಿನ ಒಂದು ಏನು ಪಾಪ ಪುಣ್ಯ ನಡೀತಾ ಇತ್ತಲ್ಲ, ವಿದ್ದ ಸಮಾನವಾಗಿ ನಡೀತಾ ಇತ್ತು ಅದು. ಹೀಗಾಗಿ ಅವನು ಸೋಲಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಇಲ್ಲಿ ಯಾವಾಗೆ ಪತ್ನಿ ಗಂಡನ್ನ ಅಂತ ಹೇಳಿ ಇನ್ನೊಬ್ಬರನ್ನ ಒಲಿಸ್ಕೊಳ್ಳೋಣ ಅಥವಾ ಏನೋ ವ್ಯಾಮೋಹ ಅಂತೀವಲ್ಲ ಅದು ತೋರಿಸ್ಕೊಂಡಾಗ ಅಲ್ಲಿ ಶಿವನಿಗೆ ಗೊತ್ತಾಗ್ಬಿಡ್ತು, ಅಲ್ಲಿ ಅವನ ಸಂಹಾರ ಆಗೋಯ್ತು. ಇಲ್ಲಿ ಈಕೆ ನೋವಿನಿಂದ ವಿಷ್ಣುವಿಗೆ ತುಂಬ ಕ್ರೋಧವಾಗಿ ಒಳಗಡೆ ಇರತಕ್ಕಂಥ ನೋವಿನಿಂದ ವಿಷ್ಣುವಿಗೆ ಶಾಪ ಕೊಟ್ಬಿಡ್ತಾಳೆ. ನೀನು ಇವತ್ತು ನಿಂತರೆ ನನಗೆ ಹೇಗೆ ಗಂಡನ ರೂಪದಲ್ಲಿ ನೀನು ಕಾಣಿಸಿದೆಯೋ ಇನ್ಮೇಲೆ ನೀನು ಕಲ್ಲಾಗಿರು ಅಥವಾ ಒಂದು ರೀತಿ ನೀನು ಮುಖ ಇಲ್ಲದೆ ಇರುವಂಗಾಗು ಅಂತೇಳಿ ಶಾಪ ಕೊಟ್ಬಿಡ್ತಾಳೆ. ಸೊ ವಿಷ್ಣು ಎಷ್ಟೇ ಇದು ಮಾಡಿದ್ರೂ ಕೇಳೋದಿಲ್ಲ. ಸೊ ಅದಕ್ಕೆ ಆ ಒಂದು ಕಲ್ಲಿನ ರೂಪವೇ ಸಾಲಿಗ್ರಾಮ ಅಂತಲೇ ಕರೀತಾರೆ. ಅಂದರೆ ವಿಷ್ಣು ಸಾಲಿಗ್ರಾಮ ತುಂಬ ಶ್ರೇಷ್ಠ. ಅದನ್ನು ತುಳಸಿಯ ಜೊತೆ ಇಟ್ಟು ಈ ದಿನ ಪೂಜೆ ಮಾಡಲಾಗುತ್ತೆ, ವಿವಾಹ ಮಾಡಲಾಗುತ್ತೆ. ಸೊ ಇದೆಲ್ಲವೂ ಒಂದು ಕತೆ. ಅಂದರೆ ಇಲ್ಲಿ ಈ ಕತೆಗೆ ಇಷ್ಟೇ ಇರೋದು ಶ್ರದ್ಧಾ ಭಕ್ತಿ.
ಅಂದರೆ ಆಕೆ ಮಾಡಿರ್ತಕ್ಕಂಥ ಪುಣ್ಯ ಕಾರ್ಯಗಳು, ಭಕ್ತಿಪೂರ್ವಕ ಮಾಡಿರ್ತಕ್ಕಂಥ ಪೂಜೆಗಳು ಗಂಡನನ್ನು ಬದುಕಿಸ್ತಾ ಇತ್ತು. ಅವನು ಏನೇ ಪಾಪದ ಕೆಲಸ ಮಾಡಿದ್ರೂ ಈ ಒಂದು ಭಕ್ತಿ, ಶಕ್ತಿ, ಯುಕ್ತಿ ಅವನಿಗೆ ಅಲ್ಲಿ ಸಿಗ್ತಾ ಇತ್ತು. ಆಕೆಗೇನು ಸಿಗ್ತಾ ಇರಲಿಲ್ಲ, ಬಟ್ ಗಂಡ ಉಳಿತಾ ಇದ್ದ. ಸೊ ಅದೇ ಈ ಒಂದು ಕಥೆಯ ವೃತ್ತಾಂತ. ಅದೇ ರೀತಿಯಾಗಿ ಕೃಷ್ಣ ತುಳಸಿ ದೇವಿಯನ್ನು ಮದುವೆಯಾದ ದಿನ ಅಂತಲೂ ಕರೆಯಲಾಗುತ್ತೆ. ಸೊ ಇದಿಷ್ಟು ಒಂದಿಷ್ಟು ಸಣ್ಣದಾಗಿ ಕಥೆಯನ್ನು ತಿಳಿಸಿದ್ದೀವಿ. ಇದು ಹೇಳ್ತಾ ಹೋದರೆ ತುಂಬ ದೊಡ್ಡದಿದೆ, ತುಂಬ ಶಾರ್ಟ್ ಆ್ಯಂಡ್ ಎಷ್ಟು ನಿಮಗೆ ಗಮನಕ್ಕೆ ಬರಬೇಕು ಅಷ್ಟನ್ನು ತಿಳಿಸಿದ್ದೀವಿ. ಇನ್ನು ಈ ಕಥೆಯಿಂದ ಪ್ರಯೋಜನ ಏನು ಅಂತ ನೋಡೋದಾದರೆ, ಈ ಕಥೆಯಂತ್ರ ಪ್ರಯೋಜನ ಇಷ್ಟೇ. ದಾಂಪತ್ಯದಲ್ಲಿ ಏನಾದರೂ ವಿರಸ, ಮನಸ್ತಾಪಗಳು ಏನಾದರೂ ಇದ್ದರೆ ಈ ದಿನ ಇಬ್ಬರೂ ಸೇರಿ ಪೂಜೆ ಮಾಡಿದ್ದೇ ಆದಲ್ಲಿ, ಅಂದರೆ 2ನೇ ತಾರೀಕು ಬೆಳಗ್ಗೆ ಆಗಿರಲಿ ಸಾಯಂಕಾಲ ಆಗಿರಲಿ. ಸೊ ಡಿಸ್ಕ್ರಿಪ್ಷನಲ್ಲಿ ಎಲ್ಲವನ್ನು ನಿಮಗೆ ಸಮಯ, ಸಂಕಲ್ಪ ಮತ್ತು ಯಾವೆಲ್ಲ ರೀತಿಯ ಸ್ತೋತ್ರಗಳು, ಅಂದರೆ ಇಲ್ಲಿ ಗಣೇಶ ಅಷ್ಟೋತ್ತರ ಹೇಳಬೇಕು, ತುಳಸಿ ಅಷ್ಟೋತ್ತರ ಹೇಳಬೇಕು, ಇವೆರಡನ್ನು ನೀವು ಗಮನವಾಗಿ ಇಟ್ಕೊಂಡು ಎರಡು ಅಷ್ಟೋತ್ತರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ನೋಡ್ಕೊಳ್ಳಿ. ಹಾಗೂ ಸಂಕಲ್ಪನೂ ಹಾಕಿರ್ತೇನೆ. ಮತ್ತು ಇನ್ನಿತರ ತುಳಸಿ ಸ್ತೋತ್ರವನ್ನು ಹೇಳ್ಬೋದು. ನಿಮ್ಮ ನಿಮ್ಮ ವೈಯಕ್ತಿಕವಾಗಿ ಏನು ಮಾಡ್ಬೋದು. ಆದರೆ ಪೂಜೆ ಮಾಡೋದಾದರೆ 2ನೇ ತಾರೀಕು ಬೆಳಿಗ್ಗೆ ಮಾಡಿ, ಸಾಯಂಕಾಲ ಮಾಡಿ. 3ನೇ ತಾರೀಕು ಮಾಡೋರಾದರೆ ಬೆಳಿಗ್ಗೆ 5 ಗಂಟೆ ಒಳಗಾಗಿ ಮಾಡಿ, ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಒಂದು 4:15 ಅಥವಾ 4:30 5 ಗಂಟೆ ಒಳಗಾಗಿ ಮುಗಿಸ್ಕೊಳ್ಳಿ. ಸೊ ಇದಿಷ್ಟು ಇದು ಮಾಡ್ಕೊಳ್ಳಿ. ಸೊ ನಿಮಗೆ ಈ ಕಥೆಯಂತ್ರ ಒಂದು ಲಾಭ ಅಂತ ತಿಳಿಸೋದಾದರೆ, ಒಂದು ದಾಂಪತ್ಯದಲ್ಲಿ ಮನಸ್ತಾಪ, ಮತ್ತೊಂದು ಮಗದೊಂದು ಇದು ಏನಾದರೂ ಇದ್ದರೆ ಅದು ನಿಮಗೆ ಕಡಿಮೆ ಆಗುವಂಥದ್ದಾಗತ್ತೆ. ಇನ್ನು ಮನೆಯಲ್ಲಿ ಒಂದಿಷ್ಟು ತೊಂದರೆಗಳು, ಅಂದರೆ ನಿಮಗೆ ಗೊತ್ತು ಗೊತ್ತಿಲ್ಲದೆ ಅಂತ ಒಂದಿಷ್ಟು ತೊಂದರೆಗಳು ಸಿಕ್ಕಾಕೊಂಡಿರುತ್ತೆ. ಸೊ ಆ ತೊಂದರೆಗಳು ನಿಮಗೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಿಮಗೆ ತುಳಸಿ ವಿವಾಹ ಅಂದರೆ ಇಲ್ಲಿ ತುಳಸಿ ಅನ್ನು ನಾವು ಯಾಕೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ ಅಂತ ಹೇಳಿದರೆ, ಆ ಒಂದು ಮನೆಗೆ ವಾಸ್ತು ಅಂತಲೂ ಕನ್ಸಿಡರ್ ಮಾಡ್ಬೋದು. ಅದೇ ರೀತಿ ಅದರಲ್ಲಿರ್ತಕ್ಕಂಥ ಶಕ್ತಿ, ಅಂದರೆ ಆ ವೃಂದ ಹೇಗೆ ತನ್ನ ಭಕ್ತಿಯಿಂದ ತನ್ನ ಗಂಡನನ್ನು ಉಳಿಸ್ಕೊಳ್ತಾ ಇದ್ಲು, ಹಾಗೆ ಆ ಮನೆಯನ್ನು ಕಾವಲುಗಾರನಾಗಿ ತುಳಸಿ ಸದಾ ನಮ್ಮನ್ನು ಕಾಪಾಡ್ತಾ ಇರುತ್ತೆ. ಯಾರೇ ದುಷ್ಟಶಕ್ತಿಗಳು ಬಂದ್ರೂ ನಿಗ್ರಹ ಮಾಡುತ್ತೆ. ಅಂದರೆ ಅಷ್ಟು ಶಕ್ತಿ ಇದೆ ಆ ತುಳಸಿಯಲ್ಲಿ. ಆ ತುಳಸಿ ದೇವಿ ಅಷ್ಟು ಸಾಮಾನ್ಯಳಲ್ಲ. ಇಲ್ಲಿ ನಮ್ಮನ್ನು ಅಲರ್ಟ್ ಮಾಡ್ತಾ ಇರ್ತಾಳೆ. ಅಥವಾ ತುಳಸಿ ಏನಾದರೂ ಬೇಗ ಒಣಗೋಯ್ತು ಅಂದರೆ ಯಾರ್ದೋ ದೃಷ್ಟಿಯಾಗಿದೆ ಅಥವಾ ಮನೆಗೆ ಏನೋ ಒಂದು ಕಳಂಕ ಬರ್ತಾ ಇದೆ ಅಂತ ಅದು ಮುನ್ಸೂಚನೆ ಕೊಡುವಂಥದ್ದಾಗುತ್ತೆ. ಅದೇ ರೀತಿಯಾಗಿ ನಮ್ಮ ಮನೆಗೆ ಐಶ್ವರ್ಯ ಬರುವಂಥದ್ದಾಗುತ್ತೆ, ಮನೆಯಲ್ಲಿ ಒಂಥರ ಆನಂದ ಸಿಗುವಂಥದ್ದಾಗುತ್ತೆ, ಮನೆಯಲ್ಲಿ ಕೆಲವು ಭೂ ವ್ಯವಹಾರಗಳು ಏನಾದರೂ ನಡೀತಾ ಇದ್ದರೆ ಅದು ಯಶಸ್ವಿ ಆಗುವಂಥದ್ದಾಗುತ್ತೆ. ಈ ಪೂಜೆಯಂತ್ರ ಮನೆಯಲ್ಲಿ ಸಂಬಂಧಗಳು ಗಟ್ಟಿಯಾಗುತ್ತೆ, ಮತ್ತು ಸಮೃದ್ಧಿ ಆಗುತ್ತೆ, ಮತ್ತು ಕೆಲವೊಂದಿಷ್ಟು ಯೋಗಗಳು ಕೂಡಿ ಬರುವಂಥದ್ದಾಗುತ್ತೆ. ಅದರಲ್ಲಿ ಪುತ್ರ ಪುತ್ರಿ ಯೋಗ ಆಗ್ಬೋದು, ಸಂತಾನ ಭಾಗ್ಯ ಆಗ್ಬೋದು.
ಮದುವೆ ಯೋಗ ಆಗ್ಬೋದು, ಭೂಮಿ ಯೋಗ ಆಗ್ಬೋದು, ಮನೆ ಕೊಂಡ್ಕೊಳ್ಳುವಂತಹ ಯೋಗ ಆಗ್ಬೋದು, ವಾಹನ ಕೊಂಡ್ಕೊಳ್ಳುವಂತಹ ಯೋಗ ಆಗ್ಬೋದು. ಈ ರೀತಿಯಲ್ಲಿ ಕೆಲವೊಂದಿಷ್ಟು ಯೋಗಗಳು ನಿಮಗೆ ಸಿಗುವಂಥದ್ದಾಗತ್ತೆ. ಆದರೆ ದಯವಿಟ್ಟು ಎಲ್ಲರೂ ಪೂಜೆ ಮಾಡಿ, ಪುನಸ್ಕಾರ ಮಾಡಿ. ಇದರಿಂದ ನಿಮಗೆ ಆಯುರ ಆರೋಗ್ಯ ಭಾಗ್ಯ, ಅಷ್ಟ ಐಶ್ವರ್ಯಗಳು, ಸಂಪತ್ತು ಎಲ್ಲವೂ ನಿಮಗೆ ಸಿಗುವಂಥದ್ದಾಗತ್ತೆ. ಈ ಪೂಜೆ ಮಾಡೋದರಿಂದ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಏನಿದೆ ಅದು ತೊಲಗಿ ಜ್ಞಾನವನ್ನು ಸಂಪಾದನೆ ಮಾಡುವಂತಹ ತಾಯಿ ಸರಸ್ವತಿ ದೇವಿಯು ಕೂಡ ನಾವು ಒಲಿಸ್ಕೊಳ್ಬೋದು. ಅಂದರೆ ಅಷ್ಟು ಮಹತ್ವ ಇದೆ ಈ ತುಳಸಿಯ ದಿನ. ತುಳಸಿಯ ಜೊತೆಗೆ ಒಂದು ಸಾಲಿಗ್ರಾಮವನ್ನು ಇಡಿ ಮನೆಯಲ್ಲಿ. ಸಾಲಿಗ್ರಾಮ ಇಲ್ಲದೆ ಇದ್ದರೆ ಒಂದು ವಿಷ್ಣುವಿನ ಮೂರ್ತಿ ಇಡಿ ಅಥವಾ ಒಂದು ಗಣೇಶನ ವಿಗ್ರಹ ಇಡಿ. ಫಸ್ಟು ಗಣೇಶನನ್ನು ಪೂಜೆ ಮಾಡಿ, ತದನಂತರ ವಿಷ್ಣು ಅಂದರೆ ತುಳಸಿ ವಿವಾಹಕ್ಕೆ ಇರತಕ್ಕಂಥ ಒಂದಿಷ್ಟು ಪದ್ಧತಿಗಳನ್ನು ಅನುಸರಿಸ್ಕೊಂಡು ಹೋಗಿ, ಅಥವಾ ನಿಮ್ಮದೇ ಮನೆಯ ಪದ್ಧತಿ ಅಂತ ಮಾಡ್ಕೊಂಡು ಹೋಗಿ ತುಳಸಿಯ. ಇನ್ನು ತುಳಸಿ ಪೂಜೆಗೆ ಬೇಕಾಗಿರತಕ್ಕಂಥದ್ದು ಪದಾರ್ಥಗಳು ನಿಮಗೆಲ್ಲವೂ ಗೊತ್ತೇ ಇರುತ್ತೆ. ಅಥವಾ ಬೇಕಾಗಿದ್ದರೆ ಖಂಡಿತವಾಗಿ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಏನೇನು ಬೇಕು ಬೇಸಿಕ್ಕು ಅದನ್ನು ನಿಮಗೆ ತಿಳಿಸಿಕೊಡಲಾಗುತ್ತೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ತುಳಸಿ ವಿವಾಹದ ಬಗ್ಗೆ ಇರತಕ್ಕಂತಹ ಒಂದಿಷ್ಟು ವಿವರಗಳು. ಇನ್ನು ಈ ಒಂದು ದಿನ ನಿಮಗೆ ಯಾರಿಗೆಲ್ಲ ಅನಾನುಕೂಲತೆ ಇದೆ, ಯಾರಿಗೆ ಮದುವೆ ಆಗಬೇಕಂತ ಆಸೆ ಇದೆ, ಅಥವಾ ಯಾರಿಗೆ ಜಾಬಲ್ಲಿ ಒಂದಿಷ್ಟು ಅನುಕೂಲತೆ ಕಾಣಬೇಕಂತ ಇದೆಯೋ, ಅಥವಾ ಯಾರಿಗೆಲ್ಲ ಮಕ್ಕಳ ಭಾಗ್ಯ ಆಗಬೇಕಂತ ಇದೆಯೋ, ಅಥವಾ ಯಾರಿಗೆಲ್ಲ ಒಂದಿಷ್ಟು ತೊಂದರೆಗಳಿಂದ ಮುಕ್ತಿ ಆಗಬೇಕಾಗಿದೆಯೋ, ಅವರೆಲ್ಲರೂ ಈ ಒಂದು ತುಳಸಿ ವಿವಾಹದ ಒಂದು ಸೇವೆಯಲ್ಲಿ ನಿಮಗೆ ಅನುಕೂಲ ಆಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಮನೆಯಲ್ಲಿ ಮಾಡಿ, ಮನೆಯಲ್ಲಿ ಮಾಡಲು ಅನಾನುಕೂಲ ಇದೆ, ಅಥವಾ ನಾನು ಮದುವೆ ಆಗಿಲ್ಲ, ನಮಗೆ ಇದರ ಬಗ್ಗೆ ಗೊತ್ತಿಲ್ಲ, ನಾನು ಮದುವೆಗೋಸ್ಕರ ಒಳ್ಳೆಯ ಹುಡುಗ ಅಥವಾ ಹುಡುಗಿನ ಹುಡುಕ್ತಾ ಇದ್ದೀವಿ, ಸೊ ಅದಕ್ಕೆ ಏನಾದರೂ ಪೂಜೆ ಪುನಸ್ಕಾರಗಳಿದ್ದರೆ ತಿಳಿಸಿ ಅಂತ ಹೇಳೋದಾದರೆ ಖಂಡಿತವಾಗಿಯೂ ನಾವು 2ನೇ ತಾರೀಕು ಸಾಯಂಕಾಲ ತುಳಸಿ ವಿವಾಹದ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಯಾರಿಗಾದರೂ ಇಚ್ಛೆ ಇದ್ದರೆ ಖಂಡಿತವಾಗಿ ಮಾಡಿಸ್ಬೋದು. ಈ ಒಂದು ಸಾಮೂಹಿಕ ತುಳಸಿ ವಿವಾಹದ ಸೇವಾ ಕಾಣಿಕೆ 251 ರೂಪಾಯಿ. ಈ ಒಂದು ಸಮಯದಲ್ಲಿ ನಿಮ್ಮ ಹೆಸರು, ರಾಶಿ, ನಕ್ಷತ್ರದೊಂದಿಗೆ, ಸಂಕಲ್ಪದೊಂದಿಗೆ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಲಾಗುತ್ತೆ. ಈ ಒಂದು ಪೂಜೆ ಮಾಡುವುದರಿಂದ ಅದೇ ಹೇಳಿದ್ವಲ್ಲ, ಸಂತಾನ ಭಾಗ್ಯ, ಮದುವೆ ಭಾಗ್ಯ, ಕೆಲಸಗಳಲ್ಲಿ ಅಡ್ಡಿ ಆತಂಕಗಳು ದೂರ ಆಗುತ್ತೆ, ಮನೆಯಲ್ಲಿ ಖುಷಿ ಬರುತ್ತೆ ಮತ್ತು ಮನೆಯಲ್ಲಿರ್ತಕ್ಕಂಥ ಕೆಲವು ನಕಾರಾತ್ಮಕ ಚಿಂತನೆಗಳು ದೂರ ಆಗುತ್ತೆ, ಲಕ್ಷ್ಮೀ ಕೃಪಾ ಕಟಾಕ್ಷ ಸಿಗುವಂಥದ್ದಾಗುತ್ತೆ, ಮಕ್ಕಳಲ್ಲಿ ವಿದ್ಯಾಭ್ಯಾಸ ತರುವಂಥದ್ದಾಗುತ್ತೆ. ಅಂದರೆ ಈ ಎಲ್ಲ ತುಳಸಿ ವಿವಾಹ ಪೂಜೆ ಮಾಡೋದ್ರಿಂದ ಸಿಗುವಂಥದ್ದಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಅನಾನುಕೂಲ ಇದೆಯೋ, ಮಾಡಲು ಸಾಧ್ಯವಾಗುತ್ತಿಲ್ಲ ಅನ್ನೋ ಒಂದು ಕೊರಗು ಇರಬಾರ್ದು. ಹಾಗಾಗಿ ನಾವು 2ನೇ ತಾರೀಕು, ಇದೇ ನವೆಂಬರ್ 2ನೇ ತಾರೀಕು ಸಾಯಂಕಾಲ 6:30 ಗಂಟೆಗೆ ತುಳಸಿ ವಿವಾಹವನ್ನು ಮಾಡಲಾಗುತ್ತೆ. ಯಾರಿಗೆಲ್ಲ ಇಚ್ಛೆ ಇದೆ ಡಿಸ್ಕ್ರಿಪ್ಷನ್ನಲ್ಲಿ ತುಂಬ ವಿವರಗಳೊಂದಿಗೆ ನೋಡಿ ಇದೆ, ಅಲ್ಲೇ ನಿಮಗೆ ಸೇವಾದ ವಿವರಗಳು ಮತ್ತು ತುಳಸಿ ವಿವಾಹಕ್ಕೆ ಸಂಬಂಧಪಟ್ಟಂಥ ಕತೆ ಮತ್ತೊಂದು ಮಗದೊಂದು ಎಲ್ಲವೂ ಇದರಲ್ಲಿ ಸಿಗುವಂಥದ್ದಾಗುತ್ತೆ.
ನಿಮಗೆ ಇಚ್ಛೆ ಆಗಿದ್ದರೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ ತಿಳಿಸಿ. ಸೊ ಸಂಕಲ್ಪದೊಂದಿಗೆ ಆ ದಿನ ಪೂಜೆಯನ್ನು ಸಲ್ಲಿಸಲಾಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸುವಂಥ ಹಂತಕ್ಕೆ ಬಂದಿದೆ. ಆ ತುಳಸಿ ದೇವಿ ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲ ಸದಸ್ಯರೆಲ್ಲರಿಗೂ ತುಳಸಿ ವಿವಾಹದ ಶುಭಾಶಯಗಳು. ಆ ತುಳಸಿ ದೇವಿ ತಮ್ಮೆಲ್ಲರ ಒಂದು ಕನಸುಗಳನ್ನು ನನಸು ಮಾಡಲಿ ಹಾಗೂ ಆ ತುಳಸಿ ದೇವಿಯ ಕೃಪಕಟಾಕ್ಷದಿಂದ ಆಯುರಾರೋಗ್ಯ ಭಾಗ್ಯಗಳನ್ನು ಕರುಣಿಸುವಂಥಳಾಗಲಿ ಹಾಗೂ ನಿಮ್ಮ ಮನಸ ಇಚ್ಛಾ ಅನುಗುಣವಾಗಿ ಇರತಕ್ಕಂಥ ಕನಸುಗಳು ಈಡೇರಿಸುವಂಥದ್ದಾಗಲಿ ಅಂತ ಪ್ರಾರ್ಥಿಸುತ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತು ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ವೈಯಕ್ತಿಕ ನಂಬರ್ ಡಿಸ್ಪ್ಲೇಯಲ್ಲೂ ಇದೆ ಹಾಗೂ ಡಿಸ್ಕ್ರಿಪ್ಷನಲ್ಲೂ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು ಹೆಚ್ಚಿನ ಮಾಹಿತಿಗೆ ಅಂತ ಹೇಳುತ್ತಾ ಇಲ್ಲಿ ವಿಷಯ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.